ನಾಪೋಕ್ಲು ವ್ಯಾಪ್ತಿಯಲ್ಲಿ ಗುರುವಾರ ಸುರಿದ ಧಾರಾಕಾರ ಮಳೆಯಿಂದ ರಸ್ತೆಗೆ ಅಡ್ಡಲಾಗಿ ಮರ ಉರುಳಿ ಬಿದ್ದು ಸಂಚಾರಕ್ಕೆ ತೊಡಕುಂಟಾದರೆ, ನಾಪೋಕ್ಲು ವಿಭಾಗದ ಹಲವೆಡೆ ಮಳೆಯಿಂದ ಮನೆಗಳಿಗೆ ಹಾನಿಯಾಗಿದ್ದು ಜನರು ಸಂಕಷ್ಟ ಅನುಭವಿಸುವಂತಾಗಿದೆ. ನಾಪೋಕ್ಲುವಿನಿಂದ ಪಾರಾಣೆ ಕೈಕಾಡು ಮಾರ್ಗವಾಗಿ ವಿರಾಜಪೇಟೆಗೆ ತೆರಳುವ ಮುಖ್ಯ ರಸ್ತೆಯ ಬೇತು ಗ್ರಾಮದಲ್ಲಿ ರಸ್ತೆಗೆ ಅಡ್ಡಲಾಗಿ ಬೃಹತ್ ಗಾತ್ರದ ಮರ ಉರುಳಿ ಬಿದ್ದು ಸಂಚಾರಕ್ಕೆ ತೊಡಕುಂಟಾದ ಘಟನೆ ನಡೆದಿದೆ. ಬೇತು ಗ್ರಾಮದ ರಸ್ತೆ ಬದಿಯಲ್ಲಿದ್ದ ಬೃಹತ್ ಗಾತ್ರದ ಮರವೊಂದು ಗುರುವಾರ ಮುಂಜಾನೆ ಐದು ಗಂಟೆ ವೇಳೆಗೆ ರಸ್ತೆಗೆ ಅಡ್ಡಲಾಗಿ ಉರುಳಿ ಬಿದ್ದಿದೆ. ಮರ ಬಿದ್ದ ಪರಿಣಾಮ ಇದೇ ಮಾರ್ಗವಾಗಿ ಬೆಂಗಳೂರಿನಿಂದ ನಾಪೋಕ್ಲು ಮಾರ್ಗವಾಗಿ ಭಾಗಮಂಡಲಕ್ಕೆ ತೆರಳುವ ರಾಜ್ಯ ರಸ್ತೆ ಸಾರಿಗೆ ನಿಗಮದ ರಾಜಹಂಸ ಬಸ್ ಸೇರಿದಂತೆ ಹಲವು ವಾಹನಗಳ ಸಂಚಾರಕ್ಕೆ ತೊಡಕುಂಟಾಯಿತು. ಮಾಹಿತಿ ಅರಿತು ಸ್ಥಳಕ್ಕೆ ಧಾವಿಸಿದ ನಾಪೋಕ್ಲು ಗ್ರಾಮ ಪಂಚಾಯಿತಿ ಸದಸ್ಯ ಕಾಳೆಯಂಡ ಸಭಾ ತಿಮ್ಮಯ್ಯ ಅವರು ಸ್ಥಳೀಯ ಕಾರ್ಮಿಕರ ಸಹಕಾರದಿಂದ ಮರ ಕಡಿಯುವ ಯಂತ್ರೋಪಕರಣಗಳನ್ನು ಬಳಸಿ ರಸ್ತೆಯಲ್ಲಿದ್ದ ಮರಗಳನ್ನು ತೆರವುಗೊಳಿಸಿ ವಾಹನಗಳ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಕಲ್ಪಿಸಿದರು. ನಾಪೋಕ್ಲು ಸೆಸ್ ಇಲಾಖೆಯ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ತುಂಡಾಗಿದ್ದ ವಿದ್ಯುತ್ ಕಂಬವನ್ನು ತೆರವುಗೊಳಿಸಿ ಹೊಸ ವಿದ್ಯುತ್ ಕಂಬವನ್ನು ಮರುಸ್ಥಾಪಿಸುವ ಕಾರ್ಯ ನಡೆಸಿದರು. ಈ ಸಂದರ್ಭ ನಾಪೋಕ್ಲು ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಚೋಕಿರ ರೋಷನ್, ಪಾರಾಣೆ ಕೊಣಂಜಗೇರಿ ಪಂಚಾಯತ್ ಅಧ್ಯಕ್ಷ ಕಟ್ಟಿ ಕುಶಾಲಪ್ಪ, ಗ್ರಾಮಸ್ಥರಾದ ಚೋಕಿರ ಮಧು, ಪಾತಂಡ ಜಯ ಹಾಗೂ ಮತ್ತಿತರರು ಮರದ ತೆರವಿಗೆ ಸಹಕರಿಸಿದರು.
ಅಣ್ಣ, ಸ್ವಲ್ಪ ಸೈಡ್ಗೆ ಹಾಕಿ ಅಣ್ಣ. ಓ, ನಿങ്ങളെ ಬಸ್ നിങ്ങൾ ഏതാ? അതിലുണ്ടേ? ആ ബസ്സിലുണ്ടേ?
അല്ല, ഞാൻ കാറിൽ.
ನಾಪೋಕ್ಲು ವ್ಯಾಪ್ತಿಯಲ್ಲಿ ಗುರುವಾರದಂದು ಸುರಿದ ಭಾರೀ ಗಾಳಿ ಮಳೆಗೆ ವಾಸದ ಮನೆಗಳು ಕುಸಿದು ಬಿದ್ದು ಹಾನಿಯುಂಟಾಗಿದೆ. ಭಾರೀ ಮಳೆಗೆ ಕಾವೇರಿ ನದಿ ಹಾಗೂ ವ್ಯಾಪ್ತಿಯ ಉಪನದಿಗಳಲ್ಲಿ ನೀರಿನ ಮಟ್ಟ ಹೆಚ್ಚಾಗಿದೆ. ನಾಪೋಕ್ಲು, ಮೂರ್ನಾಡು, ಚೆರಿಯಪರಂಬು, ಕಲ್ಲುಮೊಟ್ಟೆ, ಬಲಮುರಿ, ಮಕ್ಕಿಕಡವು ರಸ್ತೆಗಳಲ್ಲಿ ಎರಡು ದಿನಗಳ ಹಿಂದೆಯೇ ಪ್ರವಾಹ ಬಂದು ಸಂಚಾರ ಸ್ಥಗಿತಗೊಂಡಿದೆ. ಗುರುವಾರ ಸುರಿದ ಮಳೆಗೆ ಮತ್ತಷ್ಟು ಪ್ರವಾಹ ಏರಿಕೆಯಾಗಿದೆ.
ಇಲ್ಲ, ಇಲ್ಲಿ ಹೆಚ್ಚಿಗಿಲ್ಲ, ಸೇತು ದಡಿರ್ತೇಚಿ. ಈ ಕೊಡೆ ಎತ್ತಿ ಕೊಡೆ ನೆತ್ತಿ ಕಾಮ್ಲೆ.
ಹ್ಮ್ ಓ ಬೊತ್ತಿಗಳಿಪ ಅನ್ನೆ.
ಬ್ಲರ್ ಆಯಿಂಡು ಬ್ರೋ. ನೀರು ಕುದುರ್ತಾನೆ ಕ್ಯಾಮ್ರಾக்கு ಫುಲ್ ನೀರು.
ಚಿನ್ನ ಚೊಕ್ಕು.
ಅಲ್ಲಿ ದುಂಬೆಕೊಂಡು ಓಡೇನೆ.
ನೇ.
ಚಾಯಿಂಡಲ್ಲ ಮಳೆಗಾಲ.
ನಂಗೆಂತ ಮಾಡ್ರ? ಅಮ್ಮ ನಂಗಳು ನಡಕ ಕುಚ್ಚಿಂತ ಅರ್ಜೆಂಟ್.
ಚಿನ್ನಪ್ಪ ಹುಚ್ಚ ಬರ ಬಂದ.
ಇಲ್ಲೇ ಬೀಸ್ತಿರ.
ರೋಷನ್ ಬಿಡ್ತಾನೆ.
ಅಲ್ಲಿ
ಅದ ಅದ ಬಲ್ಚ ನೋಡ್ರಿ.
ಗೋಡೆ ಬಾರಿ.
ಇಲ್ಲಿ ನೆಟ್ವರ್ಕೇ ಇಲ್ಲ.
ನಾಲ್ಡಿ ಬ್ಲಾಕ್ ನಾಲ್ಡಿಗೆಲ್ಲ ಬರ್ತಿ ನಾವು ಮೆಸೇಜ್ ಇಟ್ಟು ಪೋಚ ಗೊತ್ತಲೆ ಎನ್ನನೆ ಓರ್ ಗಳಿಗೆಲ್ಲಿ ನೀರು ಬಂದುಟೇನು.
ಅಲ್ಲ, ನಾಲ್ಕು ಉಚ್ಚಕೋ ಕಮ್ಮಿ ಇಂಜತ್ತು ஒரு அஞ்சு அடி ಕಮ್ಮಿ ಇಂತಲ್ಲ.
ಮಕ್ಕಳ ಇಚ್ಛೆಗಿಂತಲೇ ನಂಗ ಪಾಪಗ. ಹ್ಮ್.
ನಾನು ಬಂದ್ಯಲ್ಲ ಸಣ್ಣ ಅಕ್ಕಲೆ.
ಅಲ್ವಾ?
ಕಕ್ಕಬ್ಬೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಫೈನರಿ ದರ್ಗಾಕ್ಕೆ ಹೋಗುವ ರಸ್ತೆ ಹಾಗೂ ನಾಲಡಿ ಗ್ರಾಮಕ್ಕೆ ಹೋಗುವ ರಸ್ತೆಯಲ್ಲಿ ಪ್ರವಾಹ ಬಂದು ಸಂಚಾರ ಕಡಿತಗೊಂಡಿದೆ. ವ್ಯಾಪ್ತಿಯಲ್ಲಿ ಮಳೆ ಮುಂದುವರೆದಿದ್ದು ನಾಪೋಕ್ಲುವಿನ ಎಲ್ಲಾ ಪ್ರಮುಖ ರಸ್ತೆಗಳು ಜಲಾವೃತಗೊಳ್ಳುವ ಎಲ್ಲಾ ಸಾಧ್ಯತೆಗಳು ಕಂಡುಬರುತ್ತಿದೆ. ನಾಪೋಕ್ಲು ವ್ಯಾಪ್ತಿಯ ವಿವಿಧ ಗ್ರಾಮಗಳ ತೋಟಗಳಲ್ಲಿ ವಿದ್ಯುತ್ ಕಂಬಗಳ ಮೇಲೆ ಮರಗಳು ಬಿದ್ದು ವಿದ್ಯುತ್ ವ್ಯತ್ಯಯ ಉಂಟಾಗಿದ್ದು, ನಾಪೋಕ್ಲು ಸೆಸ್ಕ್ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ವಿದ್ಯುತ್ ಮರುಸ್ಥಾಪಿಸುವ ಕಾರ್ಯದಲ್ಲಿ ತೊಡಗಿದ್ದಾರೆ.